B Ed ವಿದ್ಯಾರ್ಥಿಗಳೇ ಎಚ್ಚರ ಎಚ್ಚರ, ಬೋರ್ಡ್ ನೋಡಿ ಮೋಸ ಹೋಗಬೇಡಿ. ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಂಚನೆ ಆಗಿದೆ. ವಿದ್ಯಾರ್ಥಿಗಳಿಂದ ಹಣ ಪಡೆದು ಮೋಸ ಮಾಡಲಾಗಿದೆ. ಬೋರ್ಡ್ ನೋಡಿ ಮೋಸ ಹೋಗ್ಲೇಬೇಡಿ, ಯಾಕಂದ್ರೆ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಂಚನೆ ಆಗಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಹಣ ಪಡೆದು ಮೋಸ ಮಾಡಲಾಗಿದೆ. ವಿಷ್ಣು ವೊಕೇಶನಲ್ ಸ್ಟಡೀಸ್ನಿಂದ ಆದಂತ ವಂಚನೆ ಇದು. ಬಿ.ಎಡ್ ಅಡ್ಮಿಷನ್ ಮಾಡಿಕೊಳ್ಳೋದಾಗಿ ವಂಚಿಸಿದ್ದಾರೆ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ. ಮೂವತ್ತು ಸಾವಿರದಿಂದ ಒಂದು ಲಕ್ಷ ತನಕ ಫೀಸ್ ಕಟ್ಟಿಸ್ಕೊಂಡಿದ್ದಾರೆ. ಜಿಕೆಎಂ ಕಾಲೇಜಲ್ಲಿ ಪರೀಕ್ಷೆ ಬರೆಸ್ತೀವಿ ಅಂತ ವಂಚಿಸಿರೋ ಪ್ರಕರಣ ಇದು. ನೆನೆ ಪರೀಕ್ಷೆ ಹಾಲ್ ಟಿಕೆಟ್ ಅನ್ನ ನೀಡದೆ ವಂಚನೆ ಮಾಡಿದ್ದಾರೆ. ರವಿ ಬಟ್ಲಹಳ್ಳಿ ವಿರುದ್ಧ ವಂಚನೆಯ ಆರೋಪ ಕೇಳಿಬಂದಿದೆ. ಚಾಮರಾಜಪೇಟೆ ಠಾಣೆಗೆ ವಿದ್ಯಾರ್ಥಿಗಳು ದೂರು ಕೊಟ್ಟಿದ್ದಾರೆ.
ಎಲ್ಲ ಬರೀ ನಾವು ಇಲ್ಲಿ ವಿಷ್ಣು ವೆಕೇಶನಲ್ ಸ್ಟಡೀಸ್ ಅಂತಿದೆ ನಿಯರ್ ಚಾಮರಾಜಪೇಟೆ. ನಾವಲ್ಲಿ ಬಿ ಎಡ್ಗೆ ಜಾಯ್ನ್ ಆಗಿದ್ದೀವಿ. ನಾವೆಲ್ಲರೂ ಟೀಚರ್ಸೇನೆ ಬಿ ಎಡ್ಗೆ ಜಾಯ್ನ್ ಆಗಿದ್ದೀವಿ. ಲಾಸ್ಟು ಜೂನಿಂದ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಸೊ ನಾನು ಜಾಯ್ನ್ ಆಗಿರೋದು ಲಾಸ್ಟ್ ಡಿಸೆಂಬರಲ್ಲಿ ನಾನು ಜಾಯ್ನ್ ಆದೆ. ಸೊ ನಾವು ಬಂದು ಅಡ್ಮಿಷನ್ ಆಗಿ ಹೋಗಿ ಹೋದ್ವಿ ಅಷ್ಟೇ. ಆಮೇಲೆ ಅಸೈನ್ಮೆಂಟ್ಸ್ ಅಂತ ಕೊಟ್ಟರು, ನಾವು ಅಸೈನ್ಮೆಂಟ್ಸ್ ಎಲ್ಲ ಬರಿತಾ ಇದ್ವಿ. ಸೊ ಮೇಲಿ ಎಕ್ಸಾಮ್ ಇರುತ್ತೆ, ನಾನು ನಿಮಗೆ ಹಾಲ್ ಟಿಕೆಟ್ಸ್ ಕೊಡ್ತೀನಿ ಮತ್ತು ಎಕ್ಸಾಮ್ ಸೆಂಟರ್ ಕೊಡ್ತೀನಿ, ಯಾವಾಗ ಬಂದು ನೀವು ಎಕ್ಸಾಮ್ ಬರೆದ್ರೆ ಸಾಕು ಅಂತ ಸರ್ ನಮಗೆ ಹೇಳಿದರು. ಓಕೆ, ಏನಾಯಿತು, ಟ್ವೆಂಟಿ ಸೆವೆಂತ್ ಎಕ್ಸಾಮ್ ಅಂತ ನಮಗೆ ಒಂದು ಪಿ ಡಿ ಎಫ್ ಕಳಿಸಿದ್ರು ಸರ್, ಕಳಿಸಿದ್ರು. ಓಕೆ ಸರ್, ನಾಳೆ ಎಕ್ಸಾಮ್ ಇದೆ, ನಾವು ಯಾವ ಸೆಂಟರು ನಮ್ಗೆ ಇನ್ನೂ ಹಾಲ್ ಟಿಕೆಟ್ ಸಿಕ್ಕಿಲ್ಲ, ನಮ್ಗೆ ಎಕ್ಸಾಮ್ ಸೆಂಟರ್ ಎಲ್ಲಿದೆ ಅಂತ ಗೊತ್ತಿಲ್ಲ, ನಾವು ಬಂದು ಏನು ಬರಿಬೇಕು ಅಂತ. Don't worry ಮಾ, ನಾವು we are preparing the hall tickets. ಇದ್ದೇ ಆನ್ಸರ್ ಇದ್ದೂವರೆಗೂ ಬರ್ತಾ ಇದೆ. ಅವ್ರದ್ದು ವಾಯ್ಸ್ ಮೆಸೇಜ್ ಇದೆ, ಗ್ರೂಪಲ್ಲಿ ಮೆಸೇಜಸ್ ಎಲ್ಲ ಇದೆ, ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ನಾನು ಕಳಿಸ್ತೀನಿ ನಾನು ಕಳಿಸ್ತೀನಿ. ಸೊ ಒಂದು ಎಕ್ಸಾಮ್ ಮುಗ್ದೋಯ್ತು ನಿನ್ನೆ, ಯಾವತ್ತು ಟ್ವೆಂಟಿ ಸೆವೆಂತು ಒಂದು ಎಕ್ಸಾಮ್ ಇತ್ತು. ಆ ಎಕ್ಸಾಮ್ ನಾವು ಯಾರೂ ಹೋಗೋಕ್ಕೆ ಆಗಲಿಲ್ಲ. ಓಕೆ ಅಮ್ಮ, ಅದು ಪೋಸ್ಟ್ಪೋನ್ ಆಗುತ್ತೆ, ನಿಮಗೆ ನೆಕ್ಸ್ಟ್ ಜೂನ್ ಫಸ್ಟ್ ವೀಕಲ್ಲಿ ನಾವು ಎಕ್ಸಾಮ್ ಕೊಡ್ತೀವಿ ಅದನ್ನು. ಸೊ ಇವತ್ತು ಇನ್ನೊಂದು ಎಕ್ಸಾಮ್ ಇತ್ತು, ಆ ಎಕ್ಸಾಮ್ನ ನೀವು ಬರೆಯೋರಂತೆ. ನೀವು ಎಲ್ಲಿಗೆ ಬರ್ತೀರಾ ಅಂದರೆ ಯಾವುದು ಕೊತ್ ಜಂಬೂ ದಿಣ್ಣೆ ಸವಾರಿ ಅಂತ ಒಂದಿದೆ, ಜಂಬೂ ಸವಾರಿ ದಿಣ್ಣೆ ಅಂತ ಒಂದಿದೆ, ಆ ಪ್ಲೇಸಿಗೆ ಬನ್ನಿ, ನಾನು ಅಲ್ಲೇ ಇರ್ತೀನಿ, ನಾನು ಅಲ್ಲೇ ಹಾಲ್ ಟಿಕೆಟ್ಸ್ ಎಲ್ಲ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಮತ್ತು ಎಕ್ಸಾಮ್ ಸೆಂಟರು ಎಲ್ಲಿ ಅಂತ ನಾನು ಅಲ್ಲೇ ನಿಮಗೆ ಫೈನಲೈಸ್ ಮಾಡ್ತೀನಿ ಅಂತ ಸರ್ ಹೇಳಿದ್ರು. ಸೊ ನಾವೇನು ಅದು ಯಾವಾಗ ಮೆಸೇಜ್ ಹಾಕಿದ್ದಾರೆ, ನೈಟ್ ಒನ್ ಫಾರ್ಟಿಲಿ ಮೆಸೇಜ್ ಹಾಕಿದ್ದಾರೆ, ಇದು ಈ ಥರ ಮಾಡ್ಬೋದಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.